ನಮಸ್ತೆ ಎಲ್ಲರಿಗೂ. ನಾವಿವತ್ತು ಬಂದಿರೋದು ಕೈಲಾಸಗಿರಿ ಪರ್ವತಕ್ಕೆ. ಇಲ್ಲಿನ ವಿಶೇಷತೆ ಬಗ್ಗೆ ತಿಳ್ಕೊಳ್ಳೋದಕ್ಕೆ ನಮ್ ಜೊತೆ ನಿಮ್ಗೂ ಕೂಡ ಇಲ್ಲಿನ ವಿಶೇಷತೆಯನ್ನ ತಿಳಿಸ್ತೀನಿ. ಹಾಗಿದ್ರೆ ಬನ್ನಿ ಹೋಗೋಣ. ಇಲ್ಲಿ ನೋಡ್ರಿ ಅಂತ ಹಾಕಿದ್ದಾರೆ. ಎರಡ್ ರೂಟ್ ಇದೆ ಆ ದೇವಸ್ಥಾನಕ್ಕೆ ಹೋಗೋಕೆ. ಇದು ಶಾರ್ಟ್ ಕಟ್ ಅಂತ ಹೇಳ್ಬೋದು. ಇನ್ನೊಂದು ರೂಟು ಲಾಂಗ್ ಆಗುತ್ತೆ. ಅಲ್ಲಿ ಗಾಡಿಗಳನ್ನ ತಗೊಂಡು ಸ್ವಲ್ಪ ವಾಕಬಲ್ ಹೋಗ್ಬೋದು. ಇದು ವಾಕಬಲ್ ಹೋಗೋದಕ್ಕೆ ತುಂಬಾ ಡಿಸ್ಟೆನ್ಸ್ ತುಂಬಾ ಕಡಿಮೆ ಇದೆ. ಸೊ ಗಾಡಿಗಳಿದ್ರೆ ಆ ಡಿಸ್ಟೆನ್ಸ್. ಇಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇರೋದ್ರಿಂದ ಆ, ಈ ಕಡೆ ಬಿಡ್ತಾ ಇಲ್ಲ. ಆ ರೂಟ್ ಅಲ್ಲಿ ಇನ್ನೊಂದು ರೋಡ್ ಇದೆ, ಆ ರೂಟ್ ಇಂದಾನೆ ನೀವು ದೇವಸ್ಥಾನಕ್ಕೆ ಹೋಗ್ಬೇಕಾಗುತ್ತೆ.
ದೇವರ ದರ್ಶನ ಮಾಡಬೇಕು ಅಂದರೆ ನಾವು ಇಲ್ಲಿಂದ ಹತ್ಕೊಂಡು ಹೋಗಬೇಕು. ಇಲ್ಲಿ ಮೆಟ್ಟಿಲುಗಳಿದೆ, ಅಷ್ಟೇನೂ ಆಯಾಸ ಆಗೋದಿಲ್ಲ, ಅಷ್ಟೊಂದು ಮೆಟ್ಟಿಲುಗಳು ಕೂಡ ಇಲ್ಲ. ತುಂಬ ಚೆನ್ನಾಗಿ ಅನಿಸುತ್ತೆ. ಇಲ್ಲಿನ ಪ್ರಕೃತಿನೇ ನಮಗೆಲ್ಲ ಮರೆಸ್ಬಿಡುತ್ತೆ, ಅಷ್ಟು ಚೆನ್ನಾಗಿದೆ. ನನ್ನ ಮಗ ಅಂತೂ ಫುಲ್ ಖುಷಿ ಆಗ್ಬಿಟ್ಟಿದ್ದ ನೋಡಿ ಇಲ್ಲಿ ಹೋಗ್ತಾ ಇರೋದು. ಅವನು ಜೈ ಶ್ರೀರಾಮ್ ಅಂತೆ, ತುಂಬ ಸ್ಟ್ರಾಂಗ್ ಅಂತೆ, ಅದಕ್ಕೆ ಕೈನ ಈ ರೀತಿ ಸ್ಟ್ರಾಂಗ್ ಅಂತ ಹೇಳ್ಕೊಂಡು ಹೋಗ್ತಾ ಇದ್ದಾನೆ. ಮೆಟ್ಟಿಲುಗಳೇ ಆಗಿರ್ಬೋದು ಅಥವಾ ಇಲ್ಲಿರುವಂತಹ ದೇವಸ್ಥಾನ, ಗುಹಾಂತರ ದೇವಸ್ಥಾನವೇ ಆಗಿರ್ಬೋದು, ಇದೆಲ್ಲವೂ ಕೂಡ ಮಾನವ ನಿರ್ಮಿತವೇ. ನನ್ನ ಮಗ ಅಂತೂ ಫುಲ್ ಖುಷಿ ಆಗ್ಬಿಟ್ಟಿದ್ದ ನೋಡಿ ಇಲ್ಲಿ ಹೋಗ್ತಾ ಇರೋದು. ಅವನು ಜೈ ಶ್ರೀರಾಮ್ ಅಂತೆ, ತುಂಬ ಸ್ಟ್ರಾಂಗ್ ಅಂತೆ. ಈ ಒಂದು ಮಹಾ ಕೈಲಾಸಗಿರಿ ಕ್ಷೇತ್ರಕ್ಕೆ ನೀವು ಬರ್ತೀರಾ ಅನ್ನೋದಾದರೆ ಇದು ಚಿಂತಾಮಣಿಯಿಂದ ಆರರಿಂದ ಏಳು ಕಿಲೋಮೀಟರು ದೂರದಲ್ಲಿದೆ. ಹಾಗಾಗಿ ಸ್ವಂತ ವಾಹನಗಳನ್ನು ಬಳಸಿದರೆ ಒಳ್ಳೆಯದು. ಯಾಕಂದರೆ ಇಲ್ಲಿ ವಾಹನಗಳು ಸಿಗೋದು ತುಂಬ ಕಡಿಮೆ ಅಂತಲೇ ಹೇಳ್ಬೋದು. ನಿಮಗೆ ಚಿಂತಾಮಣಿವರೆಗೂ ಬಸ್ಸಿನ ಸೌಲಭ್ಯವಿರುತ್ತೆ. ಅಲ್ಲಿಂದ ಈ ಕಡೆ ನಿಮಗೆ ಆಟೋಗಳು ತುಂಬ ಕಡಿಮೆ ಸಿಗುತ್ತೆ. ಇದು ಮಹಾ ಕೈಲಾಸಗಿರಿ ಕ್ಷೇತ್ರದ ಗುಹಾಂತರ ದೇವಸ್ಥಾನದ ಎಂಟ್ರೆನ್ಸ್. ಎಂಟ್ರೆನ್ಸಿಗೆ ಹೋಗಿದ ತಕ್ಷಣ ಆ ಲೈಟಿಂಗ್ಸ್ಗೆ ಈ ಒಂದು ಸಭಾಂಗಣ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಲ್ಲಿ ನೀವು ಮೇಲ್ಗಡೆ ಮಂಟಪವನ್ನು ನೋಡ್ತಾ ಇರಬಹುದು. ಅದು ಒಂದು ಗಿರಿಜಾ ಕಲ್ಯಾಣ ಅಂತ ಹೇಳಿ ಅಲ್ಲಿ ಕೆಲವೊಂದು ಮೂರ್ತಿಗಳನ್ನು ಕೆತ್ತಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಅಷ್ಟೇ ಅಲ್ಲದೆ ಈ ಒಂದು ಗುಹಾಂತರ ದೇವಸ್ಥಾನದ ಒಳಗಡೆ ಹೋದರೆ ತುಂಬ ತಂಪಾಗಿರುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ತುಂಬ ಚೆನ್ನಾಗಿದೆ ಈ ಒಂದು ದೇವಸ್ಥಾನ ಅಂತಲೇ ಹೇಳ್ಬೋದು. ನಾನು ಮೊದಲಿಗೆ ಹೇಳಿದೆ ಇದೊಂದು ಮಾನವ ನಿರ್ಮಿತವಾದಂತಹ ಗುಹಾಂತರ ಅಂತ ಹೇಳಿ. ಅಷ್ಟೇ ಅಲ್ಲದೆ ಇದನ್ನು ಯಾವುದೇ ರೀತಿಯಾದಂತಹ ಇಟ್ಟಿಗೆಗಳನ್ನು ಬಳಸದೆ ಒಂದು ನಿರ್ಮಾಣ ಮಾಡಿರುವಂಥದ್ದು. ಈ ಒಂದು ಗಿರಿಜಾ ಕಲ್ಯಾಣ ಮಂಟಪವೂ ಕೂಡ ಅಷ್ಟೇ ಪೂರ್ತಿಯಾಗಿ ಕಲ್ಲಿನಿಂದಲೇ ಕೆತ್ತಿರುವಂಥದ್ದು. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇಲ್ಲಿ ಕೆಲವೊಂದು ಸಭೆ ಸಮಾರಂಭಗಳು ಕೂಡ ನಡೆಯುತ್ತೆ. ಇದನ್ನು ಗಿರಿಜಾ ಕಲ್ಯಾಣ ಮಂಟಪ ಅಥವಾ ಗಿರಿಜಾ ಕಲ್ಯಾಣ ಸಭಾಂಗಣ ಅಂತ ಹೇಳಿ ಕರೀತಾರೆ.
ಈ ಒಂದು ಮಹಾ ಕೈಲಾಸಗಿರಿ ಕ್ಷೇತ್ರ ಏನಿದೆ, ಇಲ್ಲಿರುವಂತಹ ಗುಹಾಂತರ ದೇವಾಲಯಗಳಲ್ಲಿ ಏನಿದೆ, ಇದನ್ನು ಅಂಬಾಜಿ ದುರ್ಗ ಪರ್ವತ ಶ್ರೇಣಿಯ ಒಂದು ಬೆಟ್ಟವನ್ನು ಕೊರೆದುಬಿಟ್ಟು ಕೈಲಾಸಗಿರಿ ಗುಹಾಲಯಗಳನ್ನು ನಿರ್ಮಿಸಿದ್ದಾರೆ. ಇದು ಒಂದು ತುಂಬ ವಿಶಿಷ್ಟತೆಯನ್ನು ಹೊಂದಿರುವಂತಹ ಮಾನವ ನಿರ್ಮಿತ ಗುಹಾಲಯ ಅಂತಾನೆ ಹೇಳಬಹುದು.
Could this be reality?
ಈ ಒಂದು ಗಿರಿಜಾ ಕಲ್ಯಾಣ ಮಂಟಪ ಏನಿದೆ, ಇಲ್ಲಿ ನಿಮಗೆ ಕೂರೋದಕ್ಕೂ ಕೂಡ ವ್ಯವಸ್ಥೆ ಇದೆ. ಇಲ್ಲಿ ತುಂಬ ತಂಪಾದಂತಹ ವಾತಾವರಣ ಕೂಡ ಇದೆ. ನೀವು ಆಗಲೇ ನೋಡಿರ್ಬೋದು, ದೊಡ್ಡ ದೊಡ್ಡದಾದ ಫ್ಯಾನ್ಗಳನ್ನು ಕೂಡ ಇಲ್ಲಿ ಹಾಕಿದ್ದಾರೆ. ಹಾಗಾಗಿ ಯಾವುದೇ ರೀತಿಯಾದಂತಹ ನಿಮಗೆ ಸೆಕೆಯ ಅನುಭವ ಆಗೋದಿಲ್ಲ. ತುಂಬ ಚೆನ್ನಾಗಿದೆ ಈ ಒಂದು ಗಿರಿಜಾ ಕಲ್ಯಾಣ ಮಂಟಪ. ಇಲ್ಲಿಂದ ಈ ಕಡೆ ನಿಮಗೆ ಯಾವುದೇ ರೀತಿಯಾದಂಥ ವಿಡಿಯೋಗಳಿಗಾಗಲಿ ಅಥವಾ ಫೋಟೋವನ್ನು ತೆಗೆದುಕೊಳ್ಳೋದಕ್ಕಾಗಲಿ ಅವಕಾಶ ಇರೋದಿಲ್ಲ. ಆದರೂ ಕೂಡ ನಾನು ಚಿಕ್ಕದಾಗಿ ಒಂದು ವಿಡಿಯೋನ ಮಾಡ್ಕೊಂಡಿದ್ದೀನಿ. ಈ ಒಂದು ಚಿಕ್ಕದಾದಂತಹ ಗುಹೆ ಏನಿದೆ, ಇದನ್ನು ಕೇವಲ ನಿರ್ಮಾಣ ಮಾಡಿದ್ದಾರೆ ಅಷ್ಟೇ, ಗುಹೆಯನ್ನು ಕೊರೆದಿದ್ದಾರೆ. ಇಲ್ಲಿ ಯಾವುದೇ ರೀತಿಯಾದಂತಹ ವಿಗ್ರಹಗಳನ್ನು ಇನ್ನು ಸ್ಥಾಪನೆ ಮಾಡಿಲ್ಲ. ಇನ್ನು ಕೆತ್ತನೆ ಕೆಲಸ ಆಗಿರ್ಬೋದು, ಇಲ್ಲಿನ ಒಂದು ಕೆಲವೊಂದು ಕೆಲಸಗಳು ಇನ್ನು ಮುಂದುವರಿತಾನೆ ಇದೆ. ಈ ಒಂದು ಮಹಾ ಕೈಲಾಸಗಿರಿ ಕ್ಷೇತ್ರ ಏನಿದೆ, ಇಲ್ಲಿ ಚತುರ್ಮುಖ ಒಂದು ಶಿವನ ವಿಗ್ರಹ ಇದೆ. ಇಲ್ಲಿ ಒಂದು ವಿಶಿಷ್ಟತೆ ಏನು ಅಂದರೆ, ಈ ಒಂದು ಶಿವನ ಮುಂದುಗಡೆ ನಂದಿ ಕೂಡ ಇದ್ದಾರೆ. ಆ ನಂದಿಯ ಒಂದು ಕಿವಿಯನ್ನು ಮುಚ್ಚಿ ಇನ್ನೊಂದು ಕಿವಿಯಲ್ಲಿ ನಮ್ಮ ಮನಸ್ಸಿನಲ್ಲಿ ಅಂದ್ಕೊಂಡಿದ್ದನ್ನು ಆ ಒಂದು ಕಿವಿಯಲ್ಲಿ ಹೇಳೋದ್ರಿಂದ ನಾವು ಅಂದ್ಕೊಂಡಿದ್ದಂತಹ ಕೆಲಸಗಳು ಕೂಡ ಆಗುತ್ತಂತೆ. ನಾನೇ ನೋಡಿದ ಹಾಗೆ ಅಲ್ಲಿ ಹೇಳ್ಕೊಂಡವರು ತಮ್ಮ ಕೆಲಸ ಆಗಿದೆ ಅಂತಂದರೆ ತಾವು ಹೇಳ್ಕೊಂಡಂತೆ ಬಂದು ಕಾಣಿಕೆ ಕೂಡ ಸಲ್ಲಿಸ್ತಾ ಇದ್ರು. ಈ ಒಂದು ಜಾಗದಿಂದ ನೀವು ಮುಂದೆ ಏನು ನೋಡ್ತಾ ಇದ್ದೀರಾ, ಅಲ್ಲಿ ವಲ್ಲಭ ಗಣಪತಿ ಆಗಿರ್ಬೋದು, ಜಗದಾಂಬ ದೇವಿ ಆಗಿರ್ಬೋದು, ಹಾಗೆ ಚತುರ್ಮುಖ ಲಿಂಗ ಮತ್ತು ಅದರ ಮುಂದೆ ನೀವು ನಂದಿಯನ್ನು ಕೂಡ ನೋಡ್ಬೋದು. ಈ ಒಂದು ಗುಹಾಂತರ ದೇವಾಲಯದೊಳಗೆ ನಮಗೆ ಮೊದಲು ದರ್ಶನವಾಗೋದೇ ವಲ್ಲಭ ಗಣಪತಿ. ಅಲ್ಲಿ ಯಾವುದೇ ರೀತಿ ನಾನು ವಿಡಿಯೋನ ಕ್ಯಾಪ್ಚರ್ ಮಾಡ್ಕೊಂಡಿಲ್ಲ. ಇದು ಪಾರ್ವತಿ ಅಥವಾ ಜಗದಾಂಬ ದೇವಿಯ ಒಂದು ದರ್ಶನ. ಇಲ್ಲೆಲ್ಲವೂ ಕೂಡ ಮಾನವ ನಿರ್ಮಿತ, ಅಷ್ಟೇ ಅಲ್ಲದೆ ಇದೆಲ್ಲವೂ ಕೂಡ ಇತ್ತೀಚೆಗೆ ಒಂದು ನಿರ್ಮಾಣವಾಗಿರುವಂತಹ ವಿಗ್ರಹಗಳು ಅಂತ ಹೇಳ್ಬೋದು. ಇಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು ನಂದಿ, ಇದರ ಮುಂದೆ ಇರೋದೇ ಚತುರ್ಮುಖ ಶಿವನ ಲಿಂಗ. ಆ ಸಮಯದಲ್ಲಿ ಕರೆಂಟ್ ಹೋಗಿದ್ರಿಂದ ಸರಿಯಾಗಿ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ಅಷ್ಟೇ ಅಲ್ಲದೆ ಇಲ್ಲಿ ಯಾವುದೇ ರೀತಿ ವಿಡಿಯೋ ಮಾಡೋ ಹಾಗಿರಲಿಲ್ಲ, ಅದಕ್ಕಾಗಿ ನಾನು ಇಲ್ಲಿ ಸರಿಯಾಗಿ ವಿಡಿಯೋ ತೊಗೊಳೋದಕ್ಕಾಗಲಿಲ್ಲ. ಈ ಒಂದು ಗುಹಾಂತರ ದೇವಾಲಯದಲ್ಲಿನ ಎಲ್ಲ ದೇವರುಗಳ ದರ್ಶನವನ್ನು ಮುಗಿಸಿ ನಾನು ಆಚೆ ಬಂದೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಒಂದು ಹೊಸ ಅನುಭವವನ್ನೇ ನೀಡುತ್ತೆ ಈ ಒಂದು ಗುಹಾಂತರದ ಅನುಭವ ಅಥವಾ ಗುಹಾಂತರ ದೇವಾಲಯಗಳ ದರ್ಶನ.
ತುಂಬ ಚೆನ್ನಾಗಿದೆ ಇಲ್ಲಿನ ಪ್ರಕೃತಿ ಆಗಿರ್ಬೋದು ಅಥವಾ ಬೆಟ್ಟ ಆಗಿರ್ಬೋದು. ಇಲ್ಲಿ ಕೇವಲ ದೇವರ ದರ್ಶನವಷ್ಟೇ ಅಲ್ಲದೆ ಟ್ರೆಕ್ಕಿಂಗ್ ಸ್ಪಾಟ್ ಕೂಡ ಇದೆ. ನೀವೇನಾದರೂ ನಿಮ್ಮ ಸ್ನೇಹಿತರ ಜೊತೆಗೆ ಬರ್ತೀರಾ ಅನ್ನೋದಾದರೆ ನೀವು ಟ್ರೆಕ್ಕಿಂಗ್ ಕೂಡ ಮಾಡ್ಬೋದು. ಇದು ಒಳ್ಳೆ ಪ್ಲೇಸ್ ಅಂತಲೇ ಹೇಳ್ಬಹುದು. ಈ ಒಂದು ಮಹಾ ಕೈಲಾಸಗಿರಿ ಕ್ಷೇತ್ರದಲ್ಲಿ ಇನ್ನೂ ಕೆಲಸಗಳು ನಡೀತಾನೆ ಇದೆ. ವಿಗ್ರಹಗಳ ಕೆತ್ತನೆ ಆಗಿರಬಹುದು ಅಥವಾ ರೋಡ್ಗಳ ಒಂದು ಕನ್ಸ್ಟ್ರಕ್ಷನ್ ಕೂಡ ಇನ್ನೂ ನಿರ್ಮಾಣ ಹಂತದಲ್ಲಿದೆ ಅಂತಲೇ ಹೇಳ್ಬೋದು. ಆದರೆ ಈಗಲೂ ಕೂಡ ಗುಹಾಂತರ ದೇವಾಲಯ ಏನಿದೆ ನೋಡೋದಕ್ಕೆ ತುಂಬ ಅದ್ಭುತವಾಗಿದೆ ಅಂತಲೇ ಹೇಳ್ಬಹುದು. ಇಲ್ಲಿ ನೀವು ನೋಡಬಹುದು ನಾಗರಕಟ್ಟೆ. ಇದು ದೇವಸ್ಥಾನದಿಂದ ಕೆಳಗಡೆ ನೀವು ಸ್ವಲ್ಪ ಮುಂದೆ ಬಂದರೆ ಈ ಒಂದು ನಾಗರಕಟ್ಟೆ ಕಾಣಿಸ್ತಿದೆ. ಇದು ಕೂಡ ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಈ ಒಂದು ಕೈಲಾಸಗಿರಿ ಗುಹಾಂತರ ದೇವಸ್ಥಾನದಲ್ಲಿ ಶಿವರಾತ್ರಿಯಂದು ತುಂಬ ಅದ್ಭುತವಾದಂತಹ ವಿಶೇಷತೆಯುಳ್ಳ ಪೂಜೆಗಳು ಕೂಡ ನಡೆಯುತ್ತಂತೆ. ಆ ಸಮಯದಲ್ಲಿ ತುಂಬ ಜನ ಬರ್ತಾರೆ ಅಂತ ಕೂಡ ಹೇಳಿದರು. ಇಲ್ಲಿ ನೀವು ನೋಡ್ತಾ ಇರುವಂಥ ಬೋರ್ಡ್ ಅಥವಾ ಈ ಒಂದು ಚಿತ್ರಣ ಏನಿದೆ ಇದು ಒಂದೇ ಸ್ಥಳದಲ್ಲಿ, ಅಂದರೆ ಈ ಒಂದು ಸ್ಥಳ ಏನಿದೆ ಇಲ್ಲಿ ಅರವತ್ನಾಲ್ಕು ಶಿವನ ಆಕಾರಗಳನ್ನು ಕೆತ್ತಿದಂತಹ ಪ್ರತಿಮೆಗಳನ್ನು ನಿರ್ಮಿಸಲು ಒಂದು ಯೋಜನೆಯನ್ನು ನಿರ್ಮಿಸಿದ್ದಾರೆ. ಇದು ಒಂದು ವಿಶ್ವದ ಕೆಲವೇ ದೇವಾಲಯಗಳಲ್ಲಿ ಈ ಒಂದು ಗುಹಾಂತರ ದೇವಸ್ಥಾನ ಏನಿದೆ ಇದು ಕೂಡ ಒಂದಾಗಲಿದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇಲ್ಲಿ ಪ್ರತಿದಿನ ಕೂಡ ನಿಮಗೆ ಅನ್ನ ಸಂತರ್ಪಣಾ ಅಥವಾ ಅನ್ನ ದಾಸೋಹ ಕೂಡ ಇರುತ್ತೆ. ಪ್ರತಿದಿನ ಹನ್ನೆರಡು ನಲವತ್ತೈದರಿಂದ ಮೂರು ಗಂಟೆವರೆಗೂ ನಿಮಗೆ ಇಲ್ಲಿ ಊಟ ಕೂಡ ಸಿಗುತ್ತೆ. ನಾವು ತುಂಬ ಬೇಗ ಈ ಒಂದು ದೇವಸ್ಥಾನಕ್ಕೆ ಹೋಗಿದ್ವಿ. ಒಂದು ಬೆಳಗ್ಗೆ ಒಂಬತ್ತು ಗಂಟೆ ಹತ್ತು ಗಂಟೆಗೆಲ್ಲ ನಾವು ಈ ದೇವಸ್ಥಾನದಲ್ಲೇ ಇದ್ದಿದ್ದರಿಂದ ಯಾವುದೇ ರೀತಿಯಾದಂತಹ ರಶ್ಗಳಾಗಿರಲಿ ಅಥವಾ ಜನಗಳಾಗಿರಲಿ ಇರಲಿಲ್ಲ. ಆದರೆ ನಾವು ದರ್ಶನವನ್ನು ಮುಗಿಸ್ಕೊಂಡು ಬಂದಾದಮೇಲೆ ತುಂಬ ಅಂದರೆ ತುಂಬ ವೆಹಿಕಲ್ಸ್ ಇತ್ತು. ಆ ಒಂದು ವೆಹಿಕಲ್ಸ್ ಅಥವಾ ಆ ಒಂದು ಜನರೇ ಹೇಳ್ತಾರೆ ಈ ಒಂದು ದೇವಸ್ಥಾನ ಎಷ್ಟು ವೈಶಿಷ್ಟ್ಯತೆಯನ್ನು ಹೊಂದಿದೆ, ಎಷ್ಟು ಒಂದು ಒಳ್ಳೆಯ ಅನುಭವವನ್ನು ನೀಡುತ್ತೆ ಅಂತ ಹೇಳಿ. ಈ ಒಂದು ಗುಹಾಂತರ ದೇವಸ್ಥಾನಕ್ಕೆ ಹೋಗಬೇಕು ಅಂದರೆ ಎರಡು ಮಾರ್ಗ ಇದೆ ಅಂತ ಹೇಳಿದೆ. ಆವಾಗಲೇ ನಾನು ಒಂದು ದಾರಿಯನ್ನು ತೋರಿಸಿದೆ, ನೋ ಎಂಟ್ರಿ ಅಂತ ಇತ್ತು. ಇದು ಇನ್ನೊಂದು ಮಾರ್ಗ, ಇಲ್ಲಿ ಕೂಡ ನೀವು ಹೋಗ್ಬೋದು. ಇಲ್ಲಿ ನೀವು ನಿಮ್ಮ ಸ್ವಂತ ಗಾಡಿಗಳೇನಾದರೂ ಇದ್ದರೆ ಅದನ್ನು ತೊಗೊಂಡು ಹೋಗ್ಬೋದು. ಅದಷ್ಟೇ ಅಲ್ಲದೆ ಇಲ್ಲಿ ನೀವು ಶ್ರೀ ದುಷ್ಟ ಸಂಹಾರ ವೀರಾಂಜನೇಯ ಸ್ವಾಮಿ ಕ್ಷೇತ್ರ ಇದೆ, ಅಂದರೆ ವೀರಾಂಜನೇಯನ ಒಂದು ದೇವರು ಕೂಡ ಇಲ್ಲಿ ಇದ್ದಾರೆ ಅಂತಲೇ ಹೇಳ್ಬೋದು. ಇದು ಗುಹಾಂತರ ದೇವಸ್ಥಾನ ಏನಿದೆ ಅಲ್ಲಿಂದ ಸ್ವಲ್ಪ ಮುಂದೆ ಒಂದು ಎರಡು ಕಿಲೋಮೀಟರ್ ದೂರ ಇದೆ ಅಂತೆ. ಇಲ್ಲಿ ಜೀಪ್ ಕೂಡ ನಿಮಗೆ ಅವೈಲೇಬಲ್ ಇರುತ್ತೆ, ಅದರ ಮುಖಾಂತರ ನೀವು ಹೋಗ್ಬೋದು. ನಾನು ಆ ದೇವಸ್ಥಾನಕ್ಕೆ ಹೋಗೋದಕ್ಕೆ ಆಗಲಿಲ್ಲ, ಯಾಕೆಂದರೆ ನನ್ನ ಮಗನಿಗೆ ನಡೆಯೋದು ಕಷ್ಟ ಆಗುತ್ತೆ ಅಂತ ಹೇಳಿ. ಇಲ್ಲಿ ಜೀಪ್ ಅಷ್ಟೇ ಅಲ್ಲದೆ ಆ ಒಂದು ದಿನ ನಾವು ಹೋದ ದಿನ ಜೀಪ್ ಅಲ್ಲಿ ಇರಲಿಲ್ಲ, ಅವತ್ತು ಸ್ಟಾಪ್ ಮಾಡಿದ್ರಂತೆ. ಹಾಗಾಗಿ ನಾವು ಆ ವೀರಾಂಜನೇಯನ ದರ್ಶನ ಮಾಡೋದಕ್ಕಾಗಲಿಲ್ಲ. ನೀವೇನಾದ್ರು ಹೋದರೆ ಖಂಡಿತ ಆ ಒಂದು ಆಂಜನೇಯನ ದರ್ಶನ ಮಾಡ್ಕೊಂಡು ಬನ್ನಿ. ಈ ಒಂದು ಗುಹಾಂತರ ದೇವಸ್ಥಾನದಿಂದ ಸ್ವಲ್ಪ ಕೆಳಗಡೆ ನೀವು ಒಂದು ಚಿಕ್ಕದಾದಂತಹ ಕಟ್ಟೆ ಅಥವಾ ಕೆರೆಯನ್ನು ಕೂಡ ನೋಡಬಹುದು. ನೀವು ಕೂಡ ಒಂದು ಬಾರಿ ಈ ಒಂದು ಗುಹಾಂತರ ದೇವಸ್ಥಾನವನ್ನು ವಿಸಿಟ್ ಮಾಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.